ಮಾದರಿ. ನಾವು ಎಲ್ಲ ಜನರಿಗೆ ಕೂಡ ಪಾಪ ಅವ್ರಿಗೆ ಐನೂರು ಉಳಿತದೋ, ಸಾವಿರ ಉಳಿತದೋ, ಎರಡು ಸಾವಿರ ಉಳಿತದೋ ಫ್ರೀಯಾಗಿ ಮಾಡ್ತಾ ಇದ್ದಾರೆ. ಬಿಜಾಪುರಿಂದ ಬರಲಿ, ಗುಲ್ಬರ್ಗಾಯಿಂದ ಬರಲಿ, ಬೆಂಗಳೂರು ಒಳಗಡೆ ಕೆಲ್ಸಕ್ಕೆ ಹೋಗ್ಲಿ, ಸ್ಕೂಲಿಗೆ ಹೋಗ್ಲಿ, ನೆಂಟರ ಮನೆಗೆ ಹೋಗ್ಲಿ, ಮಕ್ಕಳ ಮನೆಗೆ ಹೋಗ್ಲಿ, ಬೀಗರ ಮನೆಗೆ ಹೋಗ್ಲಿ, ಎಲ್ಲರಿಗೂ ಫ್ರೀ. ಇದು ನಮ್ಮ ಒಂದು ದೇಶಕ್ಕೆ ಒಂದು ಮಾದರಿಯಾದಂಥ ಯೋಜನೆ. ಬಹಳ ಹೆಣ್ಣು ಮಕ್ಕಳೆಲ್ಲ ಬಹಳ ಸಂತೋಷದಿಂದ ಎಲ್ಲ ವರ್ಗದ ಜನರಿಗೂ ಇವತ್ತು ನಾವು, ನಾನು ನಮ್ಮೆಲ್ಲ ಮಿನಿಸ್ಟರ್ಸು, ರಾಮಲಿಂಗಾರೆಡ್ಡಿ ಅವರ ನಾನು ಅವರನ್ನು ಬಹಳ ಯಶಸ್ವಿಯಾಗಿ ಇವತ್ತು ಮಾಡ್ಕೊಂಡು ಬಂದಿದ್ದೀವಿ. ಬಹಳ ಸಂತೋಷದಿಂದ ಅವ್ರಿಗೆ ಸಿಹಿನೂ ಕೊಟ್ಟಿದ್ದೀವಿ. ಪಾಪ ಹೆಣ್ಮಗಳು ನನಗೆ ರೊಟ್ಟಿ ಕೊಟ್ಟರು, ರೊಟ್ಟಿ ಕೊಟ್ಟರು. ಆಮೇಲೆ ಆ, ಇದನ್ನ ಸ್ವೀಟು, ಅದೇನೋ ಕಡಲೆಕಾಯ್ದು ಆ, ಹೋಳಿಗೆ ಹೋಳಿಗೆನೂ ಕೊಟ್ಟಿದ್ದಾರೆ, ಆ, ಶೇಂಗಾ ಹೋಳಿಗೆನೂ ಕೊಟ್ಟಿದ್ದಾರೆ.
ಅಣ್ಣ ಸ್ವಲ್ಪ ಆ ಕಡೆ ಹೋಗೋಣ ಅಣ್ಣ, ಸ್ವಲ್ಪ ಆ ಕಡೆ ಹೋಗಿ.
ಸೊ ಅವರೆಲ್ಲ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮನ ಮೆಚ್ಚಿದ್ದಾರೆ. ಜನ ಸಂಪೂರ್ಣವಾಗಿ ಯಾರು ಎಷ್ಟೇ ಟೀಕೆ ಮಾಡಲಿ, ಅವೆಲ್ಲ ಟೀಕೆಗಳ ಸತ್ತೋಗ್ತವೆ. ನಾವು ಮಾಡುವಂಥ ಕೆಲಸಗಳೆಲ್ಲ ಉಳಿತವೆ.
ಯಾರು ಯಾರು ಪಿ ಎ? ಆಯ್ತು, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ ಅದನ್ನು.
ಸರ್, ಐನೂರನೇ ಐನೂರನೇ ಕೇಕ್ನ ಹರಿದಿದ್ದೀರಾ, ಎಷ್ಟು ಖುಷಿ ಇದೆ ಅಂತ ನಿಮಗೆ ವೈಯಕ್ತಿಕ?
ಆಯ್ತು, ಕ್ಲೋಸ್ ಮಾಡಿ, ನಡಿ.
ಖಂಡಿತ ನಾವು ಕೊಟ್ಟು ಮಾತು ಉಳಿಸ್ಕೊಂಡಿದೀವಲ್ಲ, ಆ ದೇವರು ನಮ್ಗೆ ಆ ಶಕ್ತಿ ಕೊಟ್ಟಿದ್ದಾನೆ, ಜನ ಶಕ್ತಿ ಕೊಟ್ಟಿದಾರಲ್ಲ, ನಮ್ಗೆ ಅದು ಬಹಳ ಸಂತೋಷ.
ಸರ್, ಗ್ಯಾ- ಇದು ಗ್ಯಾರಂಟಿಗಳು, ಶಕ್ತಿ ಯೋಜನೆ ಮುಂದುವರಿಯಲ್ಲ ಅನ್ನೋ ಒಂದು ಟೀಕೆಗಳು ಕೂಡ ಬರ್ತಾ ಇತ್ತು. ಇದರ ನಡುವೆ ಇವತ್ತಿನ ಒಂದು ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮ
ಯಾವ ಕಾರಣಕ್ಕೂ ಯಾವ ಗ್ಯಾರಂಟಿನೂ ನಾವು ನಿಲ್ಲಿಸೋದಿಲ್ಲ. ನಮ್ಗೆ ಎಲ್ಲಿವರೆಗೂ ದೇವರು ಶಕ್ತಿ ಕೊಡ್ತಾನೆ, ಅದ್ ಜನ ಅಧಿಕಾರ ಕೊಡ್ತಾನೆ, ಅಲ್ಲಿವರೆಗೂ ಈ ಗ್ಯಾರಂಟಿ ಮುಂದುವರಿತದೆ. ಒಂದು ಗಮನದಲ್ಲಿ ಇಟ್ಕೊಳ್ಬೇಕು, ಯಾವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಈ ದೇಶದ ಇತಿಹಾಸದಲ್ಲಿ ಏನೇ ಕಾರ್ಯಕ್ರಮ, ನಾವು ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ವಿಡೋ ಪೆನ್ಷನ್ ಇರ್ಬೋದು, ಮನೆ ಇರ್ಬೋದು, ಉಳುಮೆ ಭೂಮಿ ಇರ್ಬೋದು, ಬ್ಯಾಂಕಿನ ರಾಷ್ಟ್ರೀಕರಣ ಇರ್ಬೋದು, ಸ್ತ್ರೀ ಶಕ್ತಿ ಸಂಘಗಳಿರ್ಬೋದು, ಯಾವುದೇ ಕಾರ್ಯಕ್ರಮ ನಾವು ಮಾಡಲಿ, ಆ ಕಾರ್ಯಕ್ರಮನ ನರೇಗಾ ಕಾರ್ಯಕ್ರಮ ಇರ್ಬೋದು, ರೈತ ಇರ್ಬೋದು, ಇವೆಲ್ಲ ಯಾವ ಬಿಜೆಪಿ ಗೌರ್ಮೆಂಟ್ ಅಲ್ಲ, ಯಾವ ಗೌರ್ಮೆಂಟು ನಿಲ್ಸಕ್ಕಾಗಲ್ಲ. ಯಾಕೆಂದ್ರೆ ಅದು ಜನರ ಹೃದಯಕ್ಕೆ, ಅವರ ಬದುಕಿಗೆ ಬೇಕಾದಂತ ಕಾರ್ಯಕ್ರಮಗಳು.
ನಿರಂತರವಾಗಿರುತ್ತೆ ಹಂಗ ನಿಮ್ಮ ಗ್ಯಾರಂಟಿಗಳು ಸರ್.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.